Akashvani Mangalore. ಪದ ಪತ್ತಯ ಉಂದು ತುಳು ಶಬ್ದಲೆನ ಉಲತಿರ್ಲು. ಇನಿತ ಎಗ್ಗೆಡು ಪದತ್ತ ಪೊಲಬು ಮಲ್ತ್ ಕೊರ್ಪುನಾರು ಡಾಕ್ಟರ್ ಬಿ ಎ ವಿವೇಕ ರೈ.
ಮುಟ್ಟೆಲ ಅಟ್ಟೆಲ ತುಳುತ್ತಕ್ಲೆಗ್ ಮುಟ್ಟೆದ ಪಂಡ್ ಬಿಟ್ಟಿ ಗೊತ್ತಾಪನ ಒಂಜೆ ಅವು ಮೀನ್ದ ಮೊಟ್ಟೆ. ಇದು ಯಾನ ಕೇಳನೆ ತುಳುತ್ತಕ್ಕಂಡ ಆನ ಮುಟ್ಟೆ ನಿಕ್ಲು ದೆತ್ತರು ಅಡಿಗೆ ಅನ್ಪನಾಗ ಒರಿನೈಕ್ ದಾನ ಪುದಾರು ದಾದ ಪುದಾರು ಆ ಮೀನಂದ ಪಣ್ಣವು ಅವ ಪುಜ್ಜಿ ಐತೆ ಮುಟ್ಟೆ ಪೋಂಡು ಮುಟ್ಟೆ ದೆತ್ತದ ನೀ ಕಜ್ಪು ಅನ್ಪೋರು ಅದು ದಾಯ್ತ ಎನ್ನ ಪ್ರಕಾರ ಅವು ಅಟ್ಟೆ ಅಂದ್ ದಾಂಡ ಕನ್ನಡೋಡು ಅಟ್ಟೆ ಅನ್ಪನ ಶಬ್ದ ಉಂಡು. ಆಯ್ತಾ ಸ್ವಾರಸ್ಯ ಎಂಚಾಂಡ ಕನ್ನಡಡು ಅಟ್ಟೆ ಒರಿತುಂಡು ತುಳುಟು ಮುಟ್ಟೆ ಒರಿತುಂಡು. ಕನ್ನಡ ಅಟ್ಟೆ ಅನ್ಪನೈಕ್ ಮುಂಡ ಅಂದ್ ಮನ್ಪನ ಅರ್ಥ ಉಂಡು. ಒಡೆ ಮುಟ್ಟಾಂಡ ಪತ್ತನೇ ಶತಮಾನದ ಪಂಪನ ಪಂಪ ಭಾರತೋಡೆ ಈ ಪ್ರಯೋಗ ಉಂಡು. ತಲೆ ಮತ್ತಂ ಅಟ್ಟೆಗಳ ಮೇಲೆ ಇರ್ದಪ್ಪು ಒಂದು ಪಂಪ ಭಾರತದ ಅರ್ಪಣ. ಆಯ ನಲ್ಲ ಆಯ ಸೈತಜೆ ಆಯನ ಆ ಅಟ್ಟದ ಮಿತ್ತು ಆಯನ ತರೆ ಉಂಡು ಒಂದು ರುಂಡ ಉಂಡು ಒಂದು. ಬಸವ ಪುರಾಣಡ್ಲ ಬರ್ಪುಂಡು ತಲೆ ಪರಿದ ಅಟ್ಟೆ ಅಂದು. ಈ ತರೆನು ಕಡ್ತದುಕ್ಕೋ ಇಪ್ಪುನ ಆ ಒಂಜಿ ಶರೀರದ ಭಾಗನು ಅಟ್ಟೆ ಅಂದ್. ಅವು ಏತೋ ಹೊತ್ತಿ ತರೆನು ಕಡ್ತದುಕ್ಕಲ ಅವು ಒಂತೆ ದುಂಬು ಪೋಪುಂಡು ಹಿಡಿದು ನೆತ್ತೆ ರಟ್ಟುಂಡು ಅನ್ಪುನ ಒಂಜಿ ವರ್ಣನೆಲು ಕನ್ನಡ ಕಾವ್ಯಲಡು ಬರ್ಪುಂಡು. ಅಂಚಾದ ಈ ಮುಟ್ಟೆ ಅಂದ್ ಪಣ್ಣ ಅವು ದ್ರಾವಿಡ ಶಬ್ದ, ಐಕ್ ಕನ್ನಡದ ರುಂಡ ತಲೆ ಹೆಡ್ ಅನ್ಪುನ ಅರ್ಥ ಇಪ್ಪೋಡು. ಅಂಚಾದ ಇತ್ತೆಂಚಾತನ ತುಳುಟು ಐಟ್ ಈ ಮುಟ್ಟೆರದ ಬುಕ್ಕದ ಭಾಗಗೂಲ ಒಂಜಿ ಕಾಲ ಅಟ್ಟೆ ಅನ್ಪುನ ಶಬ್ದ ಇಪ್ಪೇರೆ ಯಾರು. ಇತ್ತೆ ಮಲ್ಲಿಗೆ ದಟ್ಟೆ ಮೀನು ದಟ್ಟೆ ಅನ್ಪುನ ಅವು ಬೇತೆ, ಅವು ಒಂಜಿ ಒಂಜೆತೆ ಮಿತ್ತು ದೀಪನೆ ಕಟ್ಟೆ ಅಟ್ಟಿ ಅನ್ಪುನ ಅರ್ಥೋಡು. ಆಂಡ ಒಂಜಿ ವಿಶೇಷ ಅಂಡ ಒಂಜಿ ಪಾಡ್ದನೋಡು ಈ ಪ್ರಯೋಗ ಉಂಡು. ಆ ಎಂಚ ಉಂಡು ಅಂತ ಪಂಡ ಬತ್ತದ ತೂನಗ ಮಿತ್ತ ಕಂಡೋಡು ಮುಟ್ಟೆ ತೀರ್ಥ ಕಂಡೋಡು ಅಟ್ಟೆ ಅನ್ನ ಶಿರಚೆ ದಾತನಂದು ಅಟ್ಟೆನ ಮುಟ್ಟೆನ ಜೋಡಿತೇರು ದಾರುಗಣಪಗ ಅಂದ್ ಅಂದು ತುಳು ನಿಘಂಟುಡು ಡಾಕ್ಟರ್ ಉಪಾಧ್ಯಾಯರ್ ನೈಟ್ ಕೊರ್ಪನ ಒಂಜಿ ಪ್ರಯೋಗ ಪಾಡ್ದನೋಡು. ಆ ಬತ್ತದ ತೂನಗ ಮಿತ್ತ ಕಂಡೋಡು ಮುಟ್ಟೆ ತೀರ್ಥ ಕಂಡೋಡು ಅಟ್ಟೆ ಅನ್ನ ರುಂಡ ಅನ್ಪನ ಅರ್ಥೋಡು ತುಳುಟು ಇಪ್ಪೋಡು. ಅಂಚನ ಅಟ್ಟೆನ ಮುಟ್ಟೆನ ಜೋಡಿತೇರು ದಾರುಗಣಪಗ ಅನ್ನ ಅಟ್ಟೆ ಅನಪನೈಕ್ ಈ ಮುಟ್ಟೆನ ದೆತ್ತನ ಒಂಜಿ ಶರೀರದ ಭಾಗ ಅನ್ಪುನ ಒಂಜಿ ಅರ್ಥ ಇಪ್ಪೋಡು. ನಮ್ಮಡಿತೆ ಮುಡಿನ ಅನ್ಪುನ ತಲೆ ಉಂಡತ್ತ. ಇದು ಬೈತ ಮುಟ್ಟೆ ಬನ್ನಾಗ ಅವು ಖಾಲಿ ರಾಶಿ ಅತ್ತು ಆಯ್ದ ತರೆ ಉಂಡತ್ತ ಐಕ್ ಮುಟ್ಟೆ ಬೈತ ಮುಟ್ಟೆ ಅಂತ ಪನ್ಪುಣೆ. ಅಂಚಾದ ಮೀನದ ಮುಟ್ಟೆ ಮೀನದ ತರೆ ಅನ್ಪುನೈತ ಒಟ್ಟಿಗೇನೆ ಐತ ತೀರ್ಥ ಭಾಗ ಅಟ್ಟೆ. ಅವು ಖಾಲಿ ಮೀನಿಗೆ ಮಾತ್ರ ಎತ್ತು ನರಮ್ಮನ್ನ ದೇಹಗುಲೈತೆ ಯಾನ ಪಣ್ಣ ಪಾಡ್ದನೊಡ್ಲ ಅಟ್ಟೆಲ್ಲ ಮುಟ್ಟೆಲ್ಲ ಜೋಡಿ ತೇರು ದಾರು ಗಣಪಗ ಅಂತ ಪಣ್ಣಾಗ ಅವು ರುಂಡ ಮುಂಡ ಅನ್ನು ಸೇರು ಸೇರು ಮಲ್ಪಡೊಂಜಿ ಅರ್ಥ. ಅಂಚಾದಂದು ಏತೋ ಸತಿ ಎಂಚಾಪುಣಂತಂಡ ಕೆಲ ಶಬ್ದಲು ಒರಿಪು, ಕೆಲ ಶಬ್ದಲು ಅವು ನಮ್ಮ ಗಳಸಂದೆ ಗಳಸಂದೆ ಪೊದ್ಬೋಪು. ಕನ್ನಡ ಎಂಚಾತನಂಡ ಅಟ್ಟೆ ಒರಿತುಂಡು ಮುಟ್ಟಿದ ಬದಲು ತಲೆ ರುಂಡ ಅಂದ್ ಪ್ರಯೋಗಗಳೇನು ಕನ್ನಡ ಕೊರಂದು ಪೋತೀರಿ ಕಾವ್ಯೋಡು. ಅನ್ನ ದ್ರಾವಿಡ ಭಾಷೆ ಆಯ್ತ ಪ್ರಯೋಗದ ಒಂಜಿ ಆಯ್ತ ಜೋಡಣೆ ತೂನಾಗಲ್ಲ ಅಟ್ಟೆ ಮುಟ್ಟೆ ಇತ್ತೆ ಒಂಜಿ ಶಬ್ದ ಉಂಡು, ಅಟ್ಟೆ ಮುಟ್ಟೆ ಕಟ್ಟುನೆ ಅಂದುಂಡು, ಹೆಡೆಮುರಿ ಕಟ್ಟುವುದು ಒಂದು. ಹೆಡೆಮುರಿ ಕಟ್ಟುವುದು ಅನ್ನಂಚತ್ತುಂಡ ಈ ತರೆಲ್ಲ ಮೇಯ್ನೆಲ್ಲ ಒಟ್ಟಿಗೆ ಸೇರಿದು ಕಟ್ಟುನೆ ಅಂದ. ಅವು ಕೈಕಾಲು ಕಟ್ಟುವುದು ಅನ್ಪುನವು ನಮ್ಮ ಬುಕ್ ಐಕ್ ಅರ್ಥ ಕೊರದು ಬತ್ತನೆ. ಇಡೀ ದೇಹಲ್ಲ ತರೆಲ್ಲ ಸೇರ್ಸೋದು ಕಟ್ಟುನೆ ಐಕ್ ಅಟ್ಟೆ ಮುಟ್ಟೆ ಕಟ್ಟುನೆ ಅನ್ಪುನಂಚಿತ್ನ ಒಂಜಿ ಪ್ರಯೋಗ ಉಂಡು. ಅಂಚಾದೆ ಕನ್ನಡಡು ಅಟ್ಟೆ ಉಂಡು ಮುಟ್ಟೆ ಇಜ್ಜಿ, ತುಳುಟು ಮುಟ್ಟೆ ಉಂಡು ಒರಿತುಂಡು ಅಟ್ಟೆ ಪೋತುಂಡು. ಆಂಡ ನಮ್ಮ ಇತ್ತೆ ಅಟ್ಟೆ ಮುಟ್ಟೆನ ಸೇರ್ಸವನ ಒಂಜಿ ಕೆಲಸನ ನಮ್ಮ ತುಳುತಕಲು ಮನ್ಪೊಲಿ.
ಶ್ರೋತೃಲೆ, ಈತನೇಟ ಪದಪತ್ತಯ ಕಾರ್ಯಕ್ರಮ ಕೇಂಡರು. ಇನಿತ್ತ ಎಗ್ಗೆಡು ಪದತ್ತ ಪೊಲಬು ಮಲ್ತು ಕೊರ್ತಿನಾರು ಡಾಕ್ಟರ್ ಬಿ ಎ ವಿವೇಕ ರೈ. ನಿರ್ಮಾಣ ಲತೀಶ್ ಪಾಲ್ದನೆ.